ಮಣ್ಣಗುಡ್ಡೆಯ Gurjji ಉತ್ಸವಕ್ಕೆ ತನ್ನದೇ ಆದ ಇತಿಹಾಸವಿದೆ. ಇಷ್ಟಾರ್ಥ ಸಿದ್ಧಿಗಾಗಿಯೇ ಒಂದು ಕುಟುಂಬವು ನೆರವೇರಿಸಿದ ವಿಶೇಷ ಪೂಜೆ ಮುಂದೆ ಸಾರ್ವಜನಿಕವಾಗಿ ಬೆಳೆದು ಬಂದ ರೀತಿ ನಿಜಕ್ಕೂ ಅಚ್ಚರಿಯ ಸಂಗತಿ. ಕೋಟೇಶ್ವರ ಬ್ರಾಹ್ಮಣ ಪಂಗಡಕ್ಕೆ ಸೇರಿದ ಶ್ರೀಯುತ ಕಂಬಳ ವಾದಿರಾಜ್ ರಾವ್ ಅವರು ಕುದ್ರೋಳಿ ಅಳಕೆ ನಿವಾಸಿಗಳಾಗಿದ್ದು, ಪುತ್ರ ಸಂತತಿಗಾಗಿ ಮಂಗಳೂರಿನ ಶರವು ಮಹಾಗಣಪತಿಗೆ ಅರಿಕೆ ಮಾಡಿದರಂತೆ. ಮುಂದೆ ಅವರಿಗೆ ಪುತ್ರ ಸಂತತಿಯ ಭಾಗ್ಯವು ಈಡೇರಿತಂತೆ. ಆ ಪ್ರಯುಕ್ತ ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ನೆರವೇರಿಸಿದ ಸಣ್ಣ ಮಟ್ಟಿನ Gurjji ಪೂಜೆಯು ಮಣ್ಣಗುಡ್ಡೆಯಲ್ಲಿ ವಿಜೃಂಭಣೆಯಿಂದ ಮುಂದೆ ಆಚರಣೆಗೊಳ್ಳಲು ಪ್ರೇರಕವಾಯಿತು. ನವೆಂಬರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Gurjji ಉತ್ಸವವು ತನ್ನ ನೂರ ಐವತ್ತನೇ ವರ್ಷವನ್ನು ಪೂರೈಸಿತು. ತುಳು ಭಾಷೆಯಲ್ಲಿ Gurjji ಅಂದರೆ ಗೂಟ, ಕಂಬ ಎಂಬ ಅರ್ಥ ಬರುತ್ತದೆ. ದೀಪವನ್ನು ಕಂಬದ ತುದಿಯಲ್ಲಿ ಇಡುವಂತಹ ವ್ಯವಸ್ಥೆಯನ್ನು Gurjji ಎಂದೂ ಕರೆಯುತ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಗುಜ್ಜಿಪಾಡುನಿ ಎಂಬ ಪದ ಬಳಕೆ ಇನ್ನೂ ಪ್ರಚಲಿತದಲ್ಲಿದೆ. ಮಾಹಿತಿ ಸಂಗ್ರಹದ ಸಮಯದಲ್ಲಿ ಈ ಆಚರಣೆಯು ಮರಾಠಿ ಮೂಲದೆಂದು ಹಿರಿಯರೊಬ್ಬರು ಹೇಳಿದ್ದರು. ಆದರೆ ಇದನ್ನು ರುಜುವಾತು ಮಾಡಲು ನನ್ನಲ್ಲಿ ಸದ್ಯ ಯಾವುದೇ ಪುರಾವೆಗಳಿಲ್ಲ. ಕಾರ್ತಿಕ ಮಾಸದಲ್ಲಿ ನಡೆಯುವ ಈ Gurjji ಉತ್ಸವದಲ್ಲಿ ಮುಖ್ಯವಾಗಿ ಸ್ಥಿರವಾದ ರಥವನ್ನು ನಿರ್ಮಿಸಿ ಅದನ್ನು ಹಣ್ಣು ಹಂಪಲು, ತರಕಾರಿ, ಹೂ, ಎಲೆಗಳಿಂದ ವಿಶೇಷವಾಗಿ ಅಲಂಕರಿಸುತ್ತಾರೆ. ಜೊತೆಗೆ ದೀಪಾಲಂಕಾರವೂ ಇರುತ್ತದೆ. ಸಂಪತ್ತು ಮತ್ತು ಸಂತಾನದ ಪ್ರತೀಕವಾಗಿ ತುಳುನಾಡಿನಲ್ಲಿ ನಡೆಯುವ ಹಲವು ಆರಾಧನೆಗಳು ಈಗಲೂ ಚಾಲ್ತಿಯಲ್ಲಿದೆ. Gurjji ಉತ್ಸವವು ಈ ಫಲವಂತಿಕೆಯ ಸ್ವರೂಪವನ್ನು ಬಿಂಬಿಸುತ್ತದೆ. ಶರವು ಮಹಾಗಣಪತಿ ದೇವರ ಪೇಟೆ ಸವಾರಿ ಕುದ್ರೋಳಿಗೆ ಬಂದಾಗ ಅಲ್ಲಿಂದ ಮಣ್ಣಗುಡ್ಡೆಗೆ ಬರುವಂತೆ ಹೇಳಿಕೆ ಕೊಡುವ ಸಂಪ್ರದಾಯ ಈಗಲೂ ನಡೆಯುತ್ತಿದೆ. ಭಜನೆ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವುದರ ಜೊತೆಗೆ ಮಣ್ಣಗುಡ್ಡೆ Gurjji ಸಮಿತಿಯವರು ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ನಿಜಕ್ಕೂ ಶ್ಲಾಘನೀಯ. ಮಣ್ಣಗುಡ್ಡೆಯಲ್ಲಿ ಹಿಂದೆ ನಡೆದ ಭಜನಾ ಕಾರ್ಯಕ್ರಮದ ಕೆಲವು ವಿಶೇಷ ತುಣುಕುಗಳನ್ನು ವೀಕ್ಷಕರಿಗಾಗಿ ಇಲ್ಲಿ ನೀಡುತ್ತಿದ್ದೇವೆ.
ಗೌರಿ ಪ್ರಿಯ ನಂದನ ಗಜಾನನ, ಗೌರಿ ಪ್ರಿಯ ನಂದನ ಗಜಾನನ, ಗೌರಿ ಪ್ರಿಯ.
ಮಧು ವಿರೋಧಿಯ ಸಖಾಮೃತ ಪರಾಸಿಂಧೂರ ವದನ ಸಿಂಧೂರ ವದನ.